ಸಹೋದರನಿಗಾಗಿ ಡಿಕೆಶಿ ಮಿಡ್ ನೈಟ್ ಆಪರೇಷನ್ ಮಾಡಿದ್ದಾರಂತೆ. ಚನ್ನಪಟ್ಟಣದ ಜೆಡಿಎಸ್ ಮುಖಂಡರು congress ಗೆ ಜಾಯ್ನ್ ಆಗಿದ್ದಾರೆ. ಕುಮಾರಸ್ವಾಮಿ ಆಪ್ತರನ್ನ ಸೆಳೆದಂತ ಡಿಸಿಎಂ ಡಿಕೆಶಿ 300ಕ್ಕೂ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರು congress ಗೆ ಸೇರ್ಪಡೆಗೊಂಡಿದ್ದಾರೆ. ಪಕ್ಷ ಸೇರ್ಪಡೆ ಬಳಿಕ ಡಿಸಿಎಂ ಡಿಕೆಶಿ ಪ್ರತಿಕ್ರಿಯೆ ಕೂಡ ಕೊಟ್ಟಿದ್ದಾರೆ. ಕುಮಾರಸ್ವಾಮಿ ಆಪ್ತರೇ ನಮ್ಮ ಪಕ್ಷ ಮೆಚ್ಚಿ ಬರ್ತಾ ಇದ್ದಾರೆ, ಜೆಡಿಎಸ್ ಪಕ್ಷಕ್ಕಾಗಿ ನಿಮ್ಮ ಸಮಯ ಹಾಳು ಮಾಡಬೇಡಿ, ನಮ್ಮ ಜೊತೆ ಬನ್ನಿ, ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಒಂದು ವಾಗ್ದಾನವನ್ನು ಕೂಡ ಕೊಡ್ತಾ ಇದ್ದಾರೆ. 300ಕ್ಕೂ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರು ಇದೀಗ ಜಾಯ್ನ್ ಆಗಿದ್ದಾರೆ.
ಎಸ್.
ಇತ್ತೀಚಿನ ದಿನದಲ್ಲಿ ತಾವೇ ನೋಡ್ತಾ ಇದ್ದೀರ, ದಿನ ದಿನ ಬದಲಾವಣೆ ಆಗ್ತಾ ಇದೆ. 9 JDS councillors ಹಾಗೂ ಒಬ್ಬ ಇಂಡಿಪೆಂಡೆಂಟ್ ಕೌನ್ಸಿಲರ್ ಕೂಡ ಪಕ್ಷ ಇತ್ತೀಚೆಗೆ ಸೇರ್ಕೊಂಡಿದ್ದಾರೆ. ಮಲ್ವೇಗೌಡರು ಕೂಡ ಇತ್ತೀಚೆಗೆ ಒಂದು ತಿಂಗಳಿಂದ ಸೇರ್ಪಡೆಯಾಗಿ congress ಪಕ್ಷ ಸೇರ್ಪಡೆ ಆಗಿದ್ದಾರೆ. ಇದೇ ರೀತಿ ಸುಮಾರು 25-30 ಗ್ರಾಮ ಪಂಚಾಯತಿ ಸದಸ್ಯರು, ಹಾಲಿ ಮಾಜಿ TP ಅಧ್ಯಕ್ಷರುಗಳು, ನಮ್ಮ ಅರೂರು ರಾಜಣ್ಣ, ಮುರಳಿ, ರವಿ, ಅನೇಕ ಜನ ತಾಲೂಕು ಮಟ್ಟದ ನಾಯಕರುಗಳೆಲ್ಲ ಸೇರ್ಪಡೆ ಒಂದೊಂದು ಕಡೆಯಿಂದ ಆಗ್ತಾ ಇದೆ. ಚನ್ನಪಟ್ಟಣದಲ್ಲಿ ನನಗೆ ಅಧ್ಯಕ್ಷರೇ, ನಾವು ನಿಮ್ಗೆ ಭರವಸೆ ಕೊಡ್ತೀವಿ, ಚನ್ನಪಟ್ಟಣದಲ್ಲಿ ಈ ಸತಿ ನಾವು ಲೀಡ್ ಕೊಟ್ಟೇ ಕೊಡ್ತೀವಿ ಅಂತ ಇವರೆಲ್ಲನೇ ಸಾಕ್ಷಿ. ಚನ್ನಪಟ್ಟಣ ಕಷ್ಟ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೂ ಕೂಡ ನಾವು ಸುಮಾರು 2 ತಿಂಗಳಿಂದ ನಾವಾಗ್ಲಿ, ಜಿಲ್ಲಾಧ್ಯಕ್ಷ ಆಗ್ಲಿ, ವಿಶ್ವವರಾಗ್ಲಿ, ಇನ್ನು ಅನೇಕ ನಾಯಕರು, ನಮ್ಮ ಬ್ಲಾಕ್ ಅಧ್ಯಕ್ಷರು ಸತತವಾಗಿ ಕೆಲಸ ಮಾಡ್ತಾ ಇದೀವಿ. ಸುಮಾರು ಒಂದು 25 ಸಭೆಗಳು ಮಾಡಿದೀವಿ ಚನ್ನಪಟ್ಟಣದಲ್ಲೇ. ಒಂದು 25 ಸಭೆಗಳು ಮಾಡಿ ಅಲ್ಲಲ್ಲೇ ಸೇರ್ಪಡೆ ಕಾರ್ಯಕ್ರಮಗಳು, ಕಾರ್ಯಕರ್ತರುಗಳು ಅನೇಕ ಜನ ಸೇರ್ಕೊಂಡಿದ್ರು. ನಮ್ಮ ಹಳೆ congress ನವ್ರು ಯಾರ್ಯಾರು ಸ್ವಲ್ಪ ಮುನ್ಸ್ಕೊಂಡಿದ್ರು, ಬಿಟ್ಟೋಗಿದ್ರು, ಅವರೆಲ್ಲ ಪ್ರತಿ ಗ್ರಾಮದಲ್ಲೂ ನಾವು ಅವ್ರನ್ನ ಹುಡುಕಿ ಈಚೆ.
ಮಹದೇವಸ್ವಾಮಿ ನಮ್ಮೊಂದಿಗೆ ಫೋನದಲ್ಲಿದ್ದಾರೆ. ಮಹದೇವಸ್ವಾಮಿ, 300ಕ್ಕಿಂತಲೂ ಹೆಚ್ಚು ಜೆಡಿಎಸ್ ಕಾರ್ಯಕರ್ತರು ಜಾಯ್ನ್ ಆಗಿದ್ದಾರೆ ಅಂತ ಹೇಳಿ, ಅಂದರೆ ಭಾಳ ಪವರ್ಫುಲ್ಗಳ ಹೇಗೆ ಹೆಂಗೆ ನಡೀತಿದೆ ಅಲ್ಲಿ ಟಗ್ ಆಫ್ ವಾರ್?
ಅಂದ್ರೆ ಪ್ರಮುಖವಾಗಿ ಈಗ DK brothers ಅವರು ಪ್ಲಾನ್ ಮಾಡಿರುವಂತದ್ದು ಏನಂತಂದ್ರೆ, ಪ್ರತಿ ಗ್ರಾಮದಲ್ಲೂ ಕೂಡ ಒಬ್ಬ ಜೆಡಿಎಸ್ ಮುಖಂಡನು ಕೂಡ ಇರಬಾರದು, ಪ್ರತಿ ಗ್ರಾಮದಲ್ಲೂ ಎಲ್ಲಾ ಮುಖಂಡರು ಕೂಡ congress ನ ಸೇರ್ಪಡೆ ಮಾಡಬೇಕು ಅಂತನ್ನುವಂತಹ ಒಂದು ಟಾಸ್ಕ್ ಅನ್ನ ಸ್ಥಳೀಯ congress ಮುಖಂಡರುಗಳು ಕೂಡ ನೀಡಿದ್ರು. ಅಂದ್ರೆ ಎಲ್ಲರನ್ನೂ, ಯಾರೆಲ್ಲ ಅಸಮಾಧಾನಿತರು ಜೆಡಿಎಸ್ ಅಲ್ಲಿ ಇದ್ದಾರೆ ಅವರೆಲ್ಲರನ್ನೂ ಕೂಡ congress ಗೆ ಕರೆತನ್ನಿ ಅಂತನ್ನುವಂತಹ ಮಾತನ್ನು ಹೇಳಿದ್ರು. ಹಾಗಾಗಿ ಈಗ ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಏನು ನಗರಸಭಾ ಸದಸ್ಯರನ್ನ 9 ಜನ ಜೆಡಿಎಸ್ ನಗರಸಭಾ ಸದಸ್ಯರು ಏನಿದ್ರೆ ಅವರನ್ನ ಕೂಡ ಆಪರೇಷನ್ ಮಾಡಿ ಸಕ್ಸಸ್ ಆಗಿದ್ರು. ಈಗ ಅದೇ ಮಾದರಿಯಲ್ಲಿ ಎಲ್ಲ ಗ್ರಾಮೀಣ ಮಟ್ಟದಲ್ಲಿರ್ತಕ್ಕಂತಹ ಪ್ರಮುಖ ಜೆಡಿಎಸ್ ನ ಮುಖಂಡರುಗಳನ್ನ ಸೆಳೆದುಕೊಳ್ಳುವಂಥದ್ದು. ಅಂದ್ರೆ ಹಿಂದೆ ಕನಕಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅದೇ ರೀತಿಯಾದಂತಹ ವಾತಾವರಣ ನಡೆದಿತ್ತು. ಯಾಕಂದ್ರೆ ಕನಕಪುರ ಕೂಡ ಜೆಡಿಎಸ್ ನ ಭದ್ರಕೋಟೆಯಾದಿದ್ದಂತಹ ಸಂದರ್ಭದಲ್ಲಿ ಡಿಕೆ ಬ್ರದರ್ಸ್ ಅವರು ಸ್ಥಳೀಯ ಮುಖಂಡರ ಕೊರತೆ ಉಂಟು ಮಾಡಿದ್ರು ಜೆಡಿಎಸ್ಗೆ. ಅಂದ್ರೆ ಎಲ್ಲಾ ಮುಖಂಡಗಳನ್ನ congress ಗೆ ಸೇರ್ಪಡೆ ಮಾಡುವಂತ ಮುಖಾಂತರವಾಗಿ. ಅದೇ ಮಾದರಿಯಲ್ಲೂ ಚನ್ನಪಟ್ಟಣದಲ್ಲಿ ಕೂಡ ಈಗ ಆಪರೇಷನ್ ಅನ್ನ ಮಾಡ್ತಾ ಇರುವಂತದ್ದು. ಪ್ರತಿ ಗ್ರಾಮೀಣ ಮಟ್ಟದಲ್ಲೂ ಕೂಡ ಅಲ್ಲಿನ ಜೆಡಿಎಸ್ ನ ಸ್ಥಳೀಯ ಮುಖಂಡಗಳನ್ನ congress ಗೆ ಸೇರ್ಪಡೆ ಮಾಡ್ಕೊಳ್ತಾ ಇರುವಂತದ್ದು. ಪ್ರಮುಖವಾಗಿ ಈಗ ಏನು ಮೈತ್ರಿ ಆದಂತಹ ಹಿನ್ನೆಲೆಯಲ್ಲಿ ಒಂದಷ್ಟು ಲೀಡ್ congress ಮೈತ್ರಿ ಪಕ್ಷಕ್ಕೆ ಬರ್ಬೋದು ಚನ್ನಪಟ್ಟಣದಲ್ಲಿ ಅಂತನ್ನುವಂತಹ ವಾತಾವರಣವಿತ್ತು. ಅದನ್ನ ಕಡಿಮೆ ಮಾಡಬೇಕು ಅಂತನ್ನುವಂತಹ ನಿಟ್ಟಿನಲ್ಲಿ ಈಗ ಆಪರೇಷನ್ಗೆ ಇಳಿದಿರುವಂತದ್ದು. ಬಹುತೇಕ ಆಪರೇಷನ್ ಸಕ್ಸಸ್ ಆಗ್ತಾ ಇದ್ದಾರೆ. ಸ್ಥಳೀಯ ಮಟ್ಟದಲ್ಲಿ ಜೆಡಿಎಸ್ಗೆ ಏನು ನಾಯಕರ ಕೊರತೆಯನ್ನು ಉಂಟು ಮಾಡುವಂತದ್ದು ಡಿಕೆ ಬ್ರದರ್ಸ್ ನ ಪ್ಲಾನ್ ಆಗಿರುವಂತದ್ದು. Jayaprakash Shetty.
Yeah, thank you ನಿಮ್ಮೆಲ್ಲ ಮಾಹಿತಿಗಾಗಿ. ಆಪರೇಷನ್ ಯಾವ ರೀತಿ ನಡೀತಿದೆ ನೀವು ಗಮನಿಸ್ತಾ ಇದ್ದೀರಿ. ಒಂದು ಕಡೆ DK Shivakumar, ಮತ್ತೊಂದು ಕಡೆ
HD Kumaraswamy.
ಅಂದರೆ Kumaraswamy Manjunath ಅವರನ್ನು ಗೆಲ್ಲಿಸಬೇಕು ಅಂತೇಳಿ ದೊಡ್ಡ ಮಟ್ಟದಲ್ಲಿ ಬೆಂಗಳೂರು ಗ್ರಾಮಾಂತರ ಈ ಬಾರಿ ಚುನಾವಣಾ ರಾಜಕೀಯ ಬಹಳ ಪ್ರತಿಷ್ಠೆಯಾಗಿ ಪರಿಣಮಿಸಿದೆ.
ಚುನಾವಣಾ ಸಂದರ್ಭದಲ್ಲಿ ಜಾತಿ ಲೆಕ್ಕಾಚಾರಗಳು ದೊಡ್ಡ ಮಟ್ಟದಲ್ಲಿ ವರ್ಕೌಟ್ ಆಗುತ್ತೆ ಅನ್ನೋದು ನಾಯಕರ ನಂಬಿಕೆ. ಈಗ ಒಕ್ಕಲಿಗ ಅಸ್ತ್ರ ಕೂಡ ಅದೇ ರೀತಿ ಪ್ರಯೋಗ ಮಾಡೋದಕ್ಕೆ ನಾಯಕರು ಮುಂದಾಗಿದ್ದಾರೆ.
ಅಂದರೆ ಒಕ್ಕಲಿಗಾಸ್ತ್ರ ಅಂದರೆ ಇದೇನು ಗೊತ್ತಾ, ಈಗ ಒಕ್ಕಲಿಗರ ನಾಯಕ ಯಾರು?
ಹೌದು, ಯಾರು?
ಈ ಚುನಾವಣೆ ಒಂದು ಹೇಳ್ಬಿಡ್ತೀನಿ, ಈ ಸ್ಟೋರಿಗೆ ಹೋಗೋದಕ್ಕಿಂತ ಮೊದಲು. ಈ ಚುನಾವಣೆ ದೇವೇಗೌಡರ ನಂತರ ನಾನು ಹೇಳ್ತಿದ್ದೀನಿ, ದೇವೇಗೌಡರು ಇರೋ ತನಕ ನೀವು ಎಷ್ಟೇ ಜನ ಬನ್ನಿರಿ, ದೇವೇಗೌಡರೇ ಅಗ್ರೇಸರ ಒಕ್ಕಲಿಗರಿಗೆ, ಅದರಲ್ಲಿ ಎರಡು ಮಾತಿಲ್ಲ.
ಹಾ ಹ್ಮ್
ಯಡಿಯೂರಪ್ಪ ಇರೋ ತನಕ ನೀವು ಎಷ್ಟೇ ಜನ ಬನ್ನಿ ಲಿಂಗಾಯತರಿಗೆ ಅವ್ರೆ. ಹಾಗಂತ ಅವರು ಕೇವಲ ಆ ಆ ಆ ವರ್ಗದ ಮಾತ್ರ ನಾಯಕರು ಅಂತಲ್ಲ, ಎಲ್ಲ ವರ್ಗದ.
ಹ್ಮ್ ಹ್ಮ್
ಈಗ ಕುರುಬ ಸಮುದಾಯದ ನಾಯಕರು ಸಿದ್ದರಾಮಯ್ಯ, ಹಾಗಂತ ಕೇವಲ ಕುರುಬ ಸಮುದಾಯದ ನಾಯಕರು ಮಾತ್ರ, ಇಡೀ ಐನ ಅವ್ರ ಜೊತೆ ಬರುತ್ತೆ.
ಹೌದು
ಹಾಗಂತ ದೇವೇಗೌಡರು ಕೇವಲ ಒಕ್ಕಲಿಗ ಮಾತ್ರನಾ? ಎಲ್ಲರೂ ಬರ್ತಾರೆ ಅವ್ರ ಜೊತೆ, ಅಥವಾ ಲಿಂಗಾಯತರು.
ಹೌದು.
ಆದರೆ ದೊಡ್ಡ ಪ್ರಮಾಣದಲ್ಲಿ ಇದು ಶತಾಯಗತಾಯ ನಮ್ಮ ಜೊತೆ ಇರುತ್ತೆ ಅಂತೇಳಿ ದೇವೇಗೌಡರ ನಂತರ ಈ ಒಕ್ಕಲಿಗ ಕೋಟೆಯ ರಾಜ ಯಾರು?